ಇದು ಧರ್ಮದ ಕನ್ವರ್ಟ್ ಆಗಿದೆ, ಧರ್ಮದ ಯಾರ್ದು ಇಲ್ಲ. ಅವ್ರ ಅಂಗಡಿ ಅವ್ರ ಪಾಡು ಅವ್ರವರೇ, ಇವ್ರ ಪಾಡು ಇವ್ರು ಧರ್ಮ ಮಾಡ್ತಾರೆ, ನಮ್ಮ ಪಾಡು ನಾವು ಮಾಡ್ತೇವೆ. ಯಾರಿಗೂ ಏನಾದರೂ ತೊಂದರೆ ಇಲ್ಲ. ಹುಡುಗರು ಸರಿ ಇಲ್ಲ.
ಎಲೆಕ್ಷನ್ ಟೈಮ್ ಅದು ಒಂದು ಇವಾಗ ಎಲ್ಲರಿಗೂ ಒಂದೊಂದು ಐತಲ್ಲ ಸರ್ ಬೆನಿಫಿಟ್ಟು, ಅದಕ್ಕೆ ಇದು ಒಂದು ಬೆನಿಫಿಟ್ ಇರಲಿ.
ಇದು ಧರ್ಮದ ಕನ್ವರ್ಟ್ ಆಗಿದೆ, ಧರ್ಮದ ಯಾರ್ದು ಇಲ್ಲ. ಅವ್ರ ಅಂಗಡಿ ಅವ್ರ ಪಾಡು ಅವ್ರವರೇ, ಇವ್ರ ಪಾಡು ಇವ್ರು ಧರ್ಮ ಮಾಡ್ತಾರೆ, ನಮ್ಮ ಪಾಡು ನಾವು ಮಾಡ್ತೇವೆ. ಯಾರಿಗೂ ಏನಾದರೂ ತೊಂದರೆ ಇಲ್ಲ. ಹುಡುಗರು ಸರಿ ಇಲ್ಲ ಅಷ್ಟೇ. ರೌಡಿಸಮ್ ರೌಡಿಸಮ್ ಕಮ್ಮಿ ಆಗಬೇಕು ಬೇರೆ. ನಾವು ಇಲ್ಲಿ ಐವತ್ತು ವರ್ಷದಿಂದ ಇದ್ದೀವಿ ರೋಡ್ನಲ್ಲಿ, ಹುಟ್ಟಿ ಬೆಳೆದಿರೋದು ಇಲ್ಲೇ. ಯಾವತ್ತೂ ನೋಡಿಲ್ಲ ನಾವು, ಯಾವತ್ತೊಂದು ದಿನ ನೋಡಿಲ್ಲ. ಈ ಫಸ್ಟ್ ಟೈಮ್ ಆಗಿರೋದು. ಈ ಆಗಬಾರ್ದು ಅಷ್ಟೇ, ಈ ಥರ ಆಗಬಾರ್ದು, ಯಾವುದು ರೌಡಿಸಮ್ ಆಗಬಾರ್ದು. ಎಲ್ಲರೂ ಚೆನ್ನಾಗಿ ಅವರ ಧರ್ಮ ಮಾಡ್ಕೊಂಡು ಹೋಗಲಿ.
ಇಲ್ಲಿ ಆಗಿರೋದು ಸರಿ ಇಲ್ಲ, ಇದು ಇದು ಆಗಬಾರ್ದು. ರಂಜಾನ್ ಟೈಮ್ ಬೇರೆ, ನಮಗೆಲ್ಲ ಬೇಜಾರೈತೆ ತುಂಬ. ಹುಡುಗರು ಇಬ್ಬರು ಇದ್ದಾರೆ ಇವಾಗ, ಹಿಂದೂ ಹುಡುಗನ ಇದ್ದಾನೆ, ನಮ್ಮವನು ಇದ್ದಾನೆ. ಎಲ್ಲರೂ ಹುಡುಗರು ಅಂದರೆ ಏನು ಹೇಳೋಕ್ಕೆ ಆಗಲ್ಲ, ಈ ಕಡೆ ಬರ್ತಾರೆ, ಆ ಕಡೆಯಿಂದ ಬರ್ತಾರೆ, ಎಲ್ಲ ಫ್ರೆಂಡ್ಸ್ ಇವಾಗ ಸರ್ಕಲ್ಲು ಇರತ್ತೆ, ಹೆಚ್ಚು ಕಮ್ಮಿ ಮಾಡಿದ್ದಾರೆ. ಆದರೆ ನಿನ್ನೆ ಇವರು ಇವಾಗ ಆಗಿರೋದು ಇದು ಒಂದು ಪ್ರೊಸೆಷನ್ ಟೈಪು, ಅದು ನಮಗೆ ಜಾಸ್ತಿ ಬೇಜಾರಾಯಿತು. ಗಣೇಶ ಹಬ್ಬ ಟೈಮಲ್ಲಿ ಇಲ್ಲಿ ಫುಲ್ ಜೋರಾಗಿ ಮ್ಯೂಸಿಕ್ ಹಾಕ್ಕೊಂಡು ಎಲ್ಲ ಮಾಡ್ತಾರೆ. ನಾವು ಯಾವುದಕ್ಕೆ ಒಂದು ಮಾತು ಹೇಳಲ್ಲ. ಯಾಕೆ ಹೇಳಿ? ಅವ್ರ ಧರ್ಮ ಅವ್ರ ಇಷ್ಟ, ನಾವು ಇಂಟರ್ಫೇರ್ ಮಾಡಬಾರ್ದು. ಇವಾಗ ನಮಾಜ್ ಟೈಮ್ ಇರುತ್ತೆ, ಕೆಲವು ಸತಿ ನಮಾಜ್ ಟೈಮು ಇರುತ್ತೆ, ಆ ಟೈಮೂ ನಾವು ಹೇಳಲ್ಲ.
ವ್ಯಾಪಾರ ಇವಾಗ ಇದೆ, ಹಿಂದೂ ಮುಸ್ಲಿಮ್ದು ಯಾವುದೋ ಕಂಡ್ರು ಇದೇ ಇಲ್ಲ. ಎಲ್ಲರೂ ಚೆನ್ನಾಗಿರ್ತಾರೆ, ಅವರು ಬರ್ತಾರೆ, ನಾವು ಹೋಗ್ತೀವಿ, ಏನಿಲ್ಲ. ಯಾವತ್ತು ಮಾತಾಡೋ ಕೆಲಸನೇ ಇರಲ್ಲ. ಇಷ್ಟೇ. ಈ ಹುಡುಗರು ಸ್ವಲ್ಪ ಬಂದು ತೀಟೆ ಮಾಡ್ತಾರೆ, ಬೇರೆ ಏನಿಲ್ಲ. ರಾಜಕೀಯ ಅವ್ರಿಗೆ ಅವ್ರಿಗೆ ಬೇಕೇ, ಏನು ಮಾಡ್ತೀರಾ? ರಾಜಕೀಯದ ನಾವು ಏನು ಹೇಳೋಕ್ಕಾಗಲ್ಲ. ಆದರೆ ಇಶ್ಯೂ ಇರೋದು ಇದು ರೌಡಿಸಮ್ ಇಶ್ಯೂ, ಬೇರೆ ಏನಿಲ್ಲ.
ಮೊನ್ನೆ ಏನಿರಲಿಲ್ಲ, ನಿನ್ನೆ B J P M P so ಇವ್ರದ್ದು ಏನು ಲಿಂಕ್ ಐತೆ ಏನಿದೆ ಗೊತ್ತಿಲ್ಲ, ಒಟ್ಟಲ್ಲಿ ಅವರಿಗೆಲ್ಲ ಇನ್ವೈಟ್ ಹೇಳಿದ್ದಾರೆ, ಇನ್ವೈಟ್ ಮಾಡಿದ್ದಾರೆ. ಎಲೆಕ್ಷನ್ ಟೈಮ್ ಅದು ಒಂದು ಇವಾಗ ಎಲ್ಲರಿಗೂ ಒಂದೊಂದು ಐತಲ್ಲ ಸರ್ ಬೆನಿಫಿಟ್ಟು, ಅದಕ್ಕೆ ಇದು ಒಂದು ಬೆನಿಫಿಟ್ ಇರಲಿ.
ಎಲ್ಲ ಒಳ್ಳೆ ಇದೆ, ಅಣ್ಣ ತಮ್ಮಂತರ ಇದೆ. ಎಲ್ಲ ಸ್ವಲ್ಪ ಪೋಲಿ ಪಕ್ರಿಗಳಿಂದ ಈ ಥರ ಆಗಿರೋದು. ಎಲ್ಲ ಮೊದಲಿಂದ ಎಲ್ಲ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಅಕ್ಕಪಕ್ಕದಂತ ಯಾರು ಡಿಸ್ಟರ್ಬ್ ಇಲ್ಲ, ಎಲ್ಲ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡಿರ್ತಾರೆ. ಎಲ್ಲ ಒಳ್ಳೆ ಇದ್ದಾರೆ, ಎಲ್ಲ ಪ್ರೀತಿ ವಿಶ್ವಾಸದಿಂದ ಎಲ್ಲ ಇದ್ದಾರೆ. ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಅಂತ ಇಲ್ಲ. ಎಲ್ಲ ಅಣ್ಣ. ನಾವು ಥರ್ಟಿ ಸಿಕ್ಸ್ ಇಯರ್ ಈ ಬಜಾರಿಂದ ಸರ್ವಿಸ್ ನಮ್ಮದು ಅಂತ ಯಾರು ಇಲ್ಲ ಈ ಥರ ಮಾಡಿದ್ದಿಲ್ಲ. ಇದೇ ಫಸ್ಟ್ ಈ ಥರ ಆಗಿರೋದು.
ಯಾರು ನಾವು ನೋಡಿಲ್ಲ, ಅವನು ಯಾವುದು ಟ ಇದು ಇದೆನಾ ಕ್ಯಾಮೆರಾ, ಅದೇ ಮಾತ್ರ ಗೊತ್ತಾಗಿರೋದು. ನನಗೆ ಗೊತ್ತಿಲ್ಲ ಅಲ್ಲಿ ಆಗಿರೋದು. ಆಮೇಲೆ ಪಬ್ಲಿಕ್ ನೋಡೋ ಮೇಲೆ ಇಲ್ಲೇ ಆಯಿತು. ನಾವು ಯಾವುದು ನಗರಪೇಟೆ ಕಡೆ ಹಾಕವ್ರೆ ಅಲ್ಲಿ ಆಗಿರ್ಬೋದು, ಇಲ್ಲಿ ಆಗಿದೆ ನನಗೆ ಗೊತ್ತಿಲ್ಲ. ಎಲ್ಲರೂ ಚೆನ್ನಾಗಿರಬೇಕು ಒಗ್ಗಟ್ಟಾಗಿ ಅಷ್ಟೇ. ಯಾರು ಏನು ಇದು ಇಶ್ಯೂ ಮಾಡಬಾರ್ದು ಅಷ್ಟೇ, ನಾವು ಹೇಳೋದು ಅಷ್ಟೇ.
ನಮ್ಮದು ಸೀರೆ ಪಾಲಿಶ್ ಅಂಗಡಿ. ಇವಾಗ ವೀವರ್ಸ್ ಎಲ್ಲ ಎಲ್ಲರೂ ಕಬ್ಬನ್ಪೇಟ್ ವೀವರ್ಸ್ ಎಲ್ಲ ಹಿಂದೂಸು, ಅವ್ರಿಗೆ ಸಪ್ಲೈ ಮಾಡೋದು ರೇಷಮ್ಮು ಎಲ್ಲ ಮುಸ್ಲಿಮ್ಸು. ಇದು ಕಂಪ್ಲೀಟ್ ಬಾಂಡಿಂಗ್ ಐತೆ, ಕಂಪ್ಲೀಟ್ ಇವಾಗ ಬೆಂಗಳೂರೇ ಅಲ್ಲ, ಕಂಪ್ಲೀಟ್ ಸರೌಂಡಿಂಗು.
ಇವಾಗ ಕರ್ನಾಟಕ ಸರೌಂಡಿಂಗ್ ಪೂರ್ತಿ, ಇವಾಗ ಕೋಲಾರ ಆಗಲಿ, ದೊಡ್ಡಬಳ್ಳಾಪುರ ಆಗಲಿ, ಏನೇ ಆಗಲಿ, ಎಲ್ಲರೂ ಬಾಂಡಿಂಗ್ ಚೆನ್ನಾಗೈತೆ, ಯಾವುದು ಹೆಚ್ಚು ಕಮ್ಮಿ ಇಲ್ಲ. ಇದು ಕೆಲವರು ಏನಾಗತ್ತೆ, ಅಪ್ಪಿ ತಪ್ಪಿ ಆಗಿಬಿಡತ್ತೆ, ಏನು ಅದು ಮಾಡೋಕ್ಕೆ ಆಗಲ್ಲ. ನಾವು ಎಷ್ಟಾಗತ್ತೆ ಅಷ್ಟು ಅದು ಕೋಪ್ರೇಷನಲ್ಲಿ ಇದು ನಡಿಬೇಕು ಅಷ್ಟೇ.